ಸಮಸ್ತ ಕನ್ನಡ ನಾಡಿನ ಪ್ರಜೆಗಳಿಗೆ ಕರ್ನಾಟಕ ರಾಜ್ಯೋತ್ಸವದ ನಿಮಿತ್ತ ಶುಭಾಶಯಗಳನ್ನು ಹೇಳ್ತಾ, ನಾವು ಇಂದು ಅರವತ್ತೊಂಬತ್ತನೇ ಕರ್ನಾಟಕ ರಾಜ್ಯೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ಸುದೀರ್ಘ ಪ್ರಯಾಣದ ನಂತರ ಕರ್ನಾಟಕದ ಒಂದು ರಾಜ್ಯೋತ್ಸವ ಅತ್ಯಂತ ಸಂಭ್ರಮ ಸಡಗರದಿಂದ ಆಚರಣೆಯನ್ನು ಸಮಸ್ತ ಕನ್ನಡಿಗರು ಆಚರಿಸುತ್ತಿದ್ದಾರೆ. ಈ ಕನ್ನಡ ನಾಡಿನ ರಚನೆ ಒಂದು ಅದ್ಭುತವಾಗಿರುವಂಥ ಇತಿಹಾಸವನ್ನು ತುಂಬಿಕೊಂಡಿದೆ. ಕರ್ನಾಟಕದ ರಚನೆಗಾಗಿ ಎಂತಹ ಹೋರಾಟ ನಮ್ಮ ಕನ್ನಡಿಗರು ಮಾಡಿದ್ದಾರೆ ಅಂದರೆ, ಭಾರತದಲ್ಲಿ ಬ್ರಿಟಿಷರ ವಿರುದ್ಧ ರಾಷ್ಟ್ರೀಯ ಚಳುವಳಿ ಯಾವ ರೀತಿಯಾಗಿ ನಡೆಯಿತೋ ಅದೇ ಪ್ರಕಾರವಾಗಿ ಕರ್ನಾಟಕದ ಏಕೀಕರಣಕ್ಕಾಗಿ ಚಳುವಳಿಯನ್ನು ಕನ್ನಡ ಅಭಿಮಾನಿಗಳು ಮಾಡಿದ್ದಾರೆ. ಅದಕ್ಕೆ ಮೊದಲ ಕನಸನ್ನು ಬಿತ್ತಿದವರು ಅಂದರೆ ಆಲೂರು ವೆಂಕಟರಾವ್. ಇವರು ಕರ್ನಾಟಕ ಏಕೀಕರಣ ಆಗಬೇಕು ಅನ್ನುವಂತಹ ಉದ್ದೇಶ ಇಟ್ಕೊಂಡು ಇದನ್ನು ಏನು ಮಾಡಿದ್ರು ಅಂತಂತಂದ್ರೆ ಹೋರಾಟವನ್ನು ಪ್ರಾರಂಭ ಮಾಡಿದ್ರು. ನಂತರ ಕರ್ನಾಟಕ ಸಭಾ ಅನ್ನುವಂಥದ್ದನ್ನು ದೇಶಪಾಂಡೆ ಅನ್ನುವಂಥವರು ಸ್ಥಾಪನೆ ಮಾಡಿ ಈ ಏಕೀಕರಣಕ್ಕೆ ಮತ್ತಷ್ಟು ಚೈತನ್ಯವನ್ನು ತುಂಬಿದರು. ಈ ಪ್ರಕಾರವಾಗಿ ಕರ್ನಾಟಕದ ಏಕೀಕರಣಕ್ಕೆ ಹೋರಾಟ ಮಾಡಿರತಕ್ಕಂತಹ ಅನೇಕ ಮಹನೀಯರು ಇದರಲ್ಲಿದ್ದಾರೆ. ಭಾಷಾವಾರು ಪ್ರಾಂತಗಳ ರಚನೆ ನಡೆಯುವಾಗ ಕನ್ನಡಿಗರಲ್ಲಿ ಭಾಷಾ ಪ್ರಾಂತಗಳ ರಚನೆಗೆ ಪ್ರೇರಣೆ ಸ್ತೋತ್ರ ಯಾರ್ಯಾರು ಅಂತ ಅಂದು ನಾವು ಇತಿಹಾಸವನ್ನು ಕೆದಕಿದರೆ, ಇದಕ್ಕೆ ಮೊಟ್ಟ ಮೊದಲ ಬಾರಿಗೆ ಇದನ್ನು ನಮ್ಮಲ್ಲಿ ಆ ವಿಷಯವನ್ನು ತುಂಬಿದವರು ಅಂತಂತಂದರೆ ಇಂಗ್ಲೆಂಡಿನ ಸಂಸದ ಬ್ರೈಟ್ ಅನ್ನುವಂಥವರು. ಇವರು ಇಂಗ್ಲೆಂಡ್ ಸಂಸತ್ತಿನಲ್ಲಿ ಇಂಗ್ಲೆಂಡ್ ಸರ್ಕಾರಕ್ಕೆ ಭಾರತದಲ್ಲಿ ಭಾಷಾವಾರು ಪ್ರಾಂತಗಳ ರಚನೆ ಮಾಡಿದರೆ ಉತ್ತಮ ಅನ್ನುವಂಥ ಸಲಹೆಯನ್ನು ಕೊಟ್ಟರು. ನಂತರ ಹದಿನೆಂಟುನೂರ ಎಪ್ಪತ್ನಾಲ್ಕು ಎಪ್ಪತ್ತಾರರಲ್ಲಿ ಭಾಷಾವಾರ ರಾಜ್ಯಗಳು ರಚನೆಯಾಗಬೇಕು ಅನ್ನುವಂಥ ಚಳುವಳಿಯನ್ನು ಪ್ರಾರಂಭ ಆಗಿದ್ದು ಬಂಗಾಲ್, ಒರಿಸ್ಸಾ ಮತ್ತು ಆಸಾಂ. ಇದಕ್ಕೆ ಮತ್ತಷ್ಟು ಮೆರಗನ್ನು ಬಂದಿದ್ದು ಮುನ್ರು ಅನ್ನುವಂಥ ಒಬ್ಬ ಕನ್ನಡದ ನಾಡಿನಲ್ಲಿ ಬ್ರಿಟಿಷ್ ಅಧಿಕಾರಿಯಾಗಿರ್ತಕ್ಕಂಥವರು ಕನ್ನಡ ಭಾಷೆಯನ್ನು ಆಡ್ತಕ್ಕಂತಹ ನಾಡುಗಳನ್ನು ಒಂದೇ ಆಡಳಿತದ ಅವಧಿಯಲ್ಲಿ ತರಬೇಕು ಅನ್ನುವಂತಹ ವಿಚಾರ ಮಾಡಿ ಪ್ರಯತ್ನಗಳನ್ನು ಪ್ರಾರಂಭ ಮಾಡಿರ್ತಕ್ಕಂತಹ ವ್ಯಕ್ತಿ. ನಂತರ ದಿನಗಳಲ್ಲಿ ಈ ಕರ್ನಾಟಕ ಏಕೀಕರಣ ಚಳುವಳಿ ವ್ಯಾಪಕವಾಗಿ ದೇಶದಾದ್ಯಂತ ನಡೆಯಿತು. ಹೀಗಾಗಿ ಭಾಷಾವಾರು ಪ್ರಾಂತಗಳ ರಚನೆ ಆಗಬೇಕು ಅಥವಾ ಬೇಡವೋ ಅನ್ನುವಂತಹ ಪ್ರಶ್ನೆ ಚಿಹ್ನೆ ಇರುವಾಗ ಅದರ ಬಗ್ಗೆ ಅಧ್ಯಯನ ಮಾಡುವುದಕ್ಕಾಗಿ ಅನೇಕ ಸಮಿತಿಗಳನ್ನು ರಚನೆ ಮಾಡಲಾಯಿತು. ಅದರಲ್ಲಿ ಅತ್ಯಂತ ಪ್ರಮುಖ ಸಮಿತಿಗಳೆಂದರೆ ಧಾರ್ ಸಮಿತಿ, ಜೆ ವಿ ಪಿ ಸಮಿತಿ ಮತ್ತು ಫಜಲ್ ಅಲಿ ಆಯೋಗ. ಈ ಧಾರ್ ಸಮಿತಿ ಮತ್ತು ಜೆ ವಿ ಪಿ ಸಮಿತಿ ಇವರು ಭಾಷಾವಾರು ರಾಜ್ಯಗಳ ರಚನೆಗೆ ವಿರೋಧವನ್ನು ಮಾಡಿದರು. ಅಲ್ಲದೆ ಕರ್ನಾಟಕ ರಾಜ್ಯ ರಚನೆಯಾಗಬೇಕು ಅನ್ನುವಂತಹದ್ದಕ್ಕೆ ಯಾವುದೇ ಮಾನ್ಯತೆ ಕೊಡಲಿಲ್ಲ. ನಂತರ ಈ ಚಳುವಳಿ ಅನ್ನುವಂಥದ್ದು ಕರ್ನಾಟಕದಾದ್ಯಂತ ಸಾಮಾನ್ಯ ಪ್ರಜೆಯಿಂದ ಹಿಡಿದು ಬುದ್ಧಿಜೀವಿಗಳು, ಸಾಹಿತಿಗಳು, ಅಲ್ಲದೆ ಸಂಘ ಸಂಸ್ಥೆಗಳು ಚಳುವಳಿಯನ್ನು ತೀವ್ರಗತಿಯಿಂದ ಪ್ರಾರಂಭ ಮಾಡಿದಾಗ ಆವಾಗ ಅನಿವಾರ್ಯವಾಗಿ ಫಜಲ್ ಅಲಿ ಆಯೋಗ ರಚನೆ ಮಾಡಿ ಆ ಫಜಲ್ ಅಲಿ ಆಯೋಗದ ಅಧ್ಯಯನದ ಪ್ರಕಾರ ಮುಂದೆ ನಮ್ಮ ಕರ್ನಾಟಕ ಏನು ಹರಿದು ಹಂಚಿ ಹೋಗಿತ್ತೋ ಅದನ್ನು ಹತ್ತೊಂಬತ್ತು ನೂರ ಐವತ್ತಾರು ನವೆಂಬರ್ ಒಂದರಂದು ಮೈಸೂರು ರಾಜ್ಯ ಎಂಬ ಹೆಸರಿನೊಂದಿಗೆ ಉದಯ ಕಾಣಿಸಿದರು. ಆವಾಗ ಎಸ್ ನಿಜಲಿಂಗಪ್ಪನವರು ಮುಖ್ಯಮಂತ್ರಿಯಾಗಿದ್ದರು. ಮೈಸೂರು ರಾಜ್ಯ ಅನ್ನುವಂಥದ್ದನ್ನು ಸಮಸ್ತ ಕರ್ನಾಟಕಕ್ಕೆ ಅನ್ವಯ ಆಗುವಂಥ ಶಬ್ದ ಅಲ್ಲ ಅನ್ನುವಂಥದ್ದನ್ನು ಅರ್ಥಕೊಂಡು ಆಲೂರು ವೆಂಕಟರಾವ್ ಅವರ ಕನಸಿನಂತೆ ಈ ನಾಡಿಗೆ ಕರ್ನಾಟಕ ಎಂದು ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರು ನವೆಂಬರ್ ಒಂದರಂದು ಡಿ ದೇವರಾಜ ಅರಸರು ಮುಖ್ಯಮಂತ್ರಿಯಾಗಿರುವಾಗ ಅದನ್ನು ಹಂಪಿಯಲ್ಲಿ ಈ ನಾಮಕರಣ ಮಾಡುವಾಗ ಕನ್ನಡ ದೀಪವನ್ನು ಹಚ್ಚಿ ಇದನ್ನು ಮೈಸೂರು ರಾಜ್ಯದ ಬದಲಿಗೆ ಕರ್ನಾಟಕ ರಾಜ್ಯ ಎಂಬ ಹೆಸರನ್ನು ನೀಡಿದರು. ಇದರೊಂದಿಗೆ ಕರ್ನಾಟಕ ಅನ್ನುವಂಥದ್ದು ಪದವನ್ನು ಬಳಕೆಗೆ ಬಂತು ಅಂತೇಳಿ ಹೇಳ್ಬೋದು. ಕರ್ನಾಟಕ ಕೇವಲ ರಾಜ್ಯದ ರಚನೆ ಭೌಗೋಳಿಕವಾಗಿ ಏಕೀಕರಣ ಮಾಡೋದಲ್ಲ, ಕನ್ನಡ ಭಾಷೆ, ಸಂಸ್ಕೃತಿ, ಇತಿಹಾಸದ ಏಕೀಕರಣ ಮಾಡಿದಂತೆ. ಅದಕ್ಕಾಗಿ ಕರ್ನಾಟಕದ ಏಕೀಕರಣದ ಉತ್ಸವ ಬಹಳ ಪ್ರಮುಖವಾಗಿರುವಂಥದ್ದು ಅಂತ. ಅದರ ಸಲುವಾಗಿಯೇ ನಮ್ಮ ಕನ್ನಡ ನಾಡಿನ ಭಾಷೆ, ಅನ್ನುವಂಥದ್ದು, ನಮ್ಮ ಇತಿಹಾಸ ಅನ್ನುವಂಥದ್ದು ಮುಂದಿನ ಪೀಳಿಗೆಗೆ ಅದನ್ನು ತೋರಿಸ್ಬೇಕು ಅಥವಾ ಅರಿವು ಮೂಡಿಸ್ಬೇಕು, ಅದರ ಬಗ್ಗೆ ಅಭಿಮಾನ ಬರುವಂತೆ ಮಾಡಬೇಕು ಅಂತಂದಾಗ ಇಂತಹ ನಾಡಹಬ್ಬಗಳ ಆಚರಣೆ ಅನಿವಾರ್ಯ ಅಂತ ಹೇಳಬಹುದು. ಈ ಅನಿವಾರ್ಯತೆಗಳೇ ನಮ್ಮ ಭವಿಷ್ಯದಲ್ಲಿ ನಮ್ಮ ನಾಡಿನ ಇತಿಹಾಸ, ಸಂಸ್ಕೃತಿ, ಭಾಷೆ ಉಳಿಯುವುದಕ್ಕೆ ಸಾಧ್ಯ. ಕನ್ನಡ ಹೇಗೆ ಉಳಿಯುತ್ತದೆ ಎನ್ನುವಂತಹ ಪ್ರಶ್ನೆ ಚಿಹ್ನೆಗೆ ಅತ್ಯಂತ ಪ್ರಮುಖವಾಗಿರತಕ್ಕಂಥ ಉದಾಹರಣೆ ಏನು ಅಂತಂದರೆ, ಕನ್ನಡ ಉಳಿಸಿ ಬೆಳೆಸಿ ಅನ್ನೋದ್ರ ಜೊತೆಗೆ ಕನ್ನಡವನ್ನು ಬಳಸಿದಾಗ ಮಾತ್ರ ಕನ್ನಡ ಉಳಿಯುತ್ತದೆ ಅನ್ನುವಂಥ ಮಾತನ್ನು ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ಕರ್ನಾಟಕ ರಾಜ್ಯೋತ್ಸವ ಶುಭಾಶಯಗಳು. ಧನ್ಯವಾದಗಳು.